ಮೇಡಮ್ ನಮಸ್ತೆ ಮೇಡಮ್ ನಿಮ್ಮ ಹೆಸ್ರೇನು ಮೇಡಮ್ ರೂಪಾ ಅಂತ ಮೇಡಮ್ ನಿಮಗೆ ಏನು ಜನನ ಮರಣ ಪ್ರಮಾಣ ಪತ್ರ ನಿಮ್ಮ ನಿಮ್ಮ ಇದ್ರಿಗೆ ಬರುತ್ತಾ ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಹೌದು ಒಂದು ಜನ ಪ್ರಮಾಣ ಪ್ರಮಾಣ ಪತ್ರ ತಗೊಳಕ್ಕೆ ಎಷ್ಟು ದುಡ್ಡು ದುಡ್ಡು ತಗೊಳ್ತೀರಾ ಓಕೆ ನಾನೂರು ರೂಪಾಯಿ ನೀವೆಷ್ಟು ತಗೊಂಡಿದ್ದೀರಾ ಏನು ಜನನ ಪ್ರಮಾಣ ಪತ್ರಕ್ಕೆ ಐವತ್ ರೂಪಾಯಿ ಅಷ್ಟೇ ತಗೊಂಡಿರ ನೀವು ಇವಾಗ ನಾವ್ ರೆಕಾರ್ಡ್ಸ್ ತೋರ್ಸಿದ್ರೆ ಸಾವಿರದ ಇನ್ನೂರು ರೂಪಾಯಿ ತಗೊಂಡಿದ್ದೀರಾ ಸಾವಿರದ ನಾನ್ನೂರು ರೂಪಾಯಿ ತಗೊಂಡಿರಾ ಯಾಕೆ ಸಾವಿರದ ನಾನೂರ ತಗೊಂಡ್ರಿ ಫೋನ್ ಪೇನೆ ಮಾಡಿರ ನಿಮ್ ನಂಬರ್ಗೆ ಅದು ವಾಪಸ್ ಹಾಕಿ ಮೇಡಮ್ ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ ಇವಾಗ ಹಾಕಿ ಇವಾಗ ಬೇಗ ನಮ್ಮ ಮುಂದೆ ಹಾಕ್ಬಿಡಿ ಏನ್ ಮೇಡಮ್ ಯಾರಾದ್ರೂ ಗೊತ್ತಿಲ್ದರೊ ಬಂದು ಏನ್ ಮಾಡ್ತೀರಾ ನೀವ್ ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡೋಕ್ಕೂ ಆಗೋಲ್ಲ ನೀವೇ ಜಾಸ್ತಿ ದೂರು ತಗೊಳ್ತೀರಾ ಅಧಿಕಾರಿಗಳೇ ಹಂಗೆ ನೀವು ಐಡಿ ಕಾರ್ಡ್ ಅಲ್ಲಿ ಐಡಿ ಕಾರ್ಡ್ ನೀವು ಸರ್ಕಾರಿ ಅಧಿಕಾರಿಗಳು ಮತ್ತೆ ಇಲ್ಲಿ ಬಂದ್ ಎಷ್ಟು ದಿನ ಆಯ್ತು ನೀವು ಎರಡು ಆಯ್ತು ಆವಾಗ್ಲೇ ನೀವು ಸಾವಿರದ ನಾನೂರು ಎಷ್ಟು ತಗೊಂತೀರಾ ಮಿನಿಮಮ್ ಎಷ್ಟು ಬರುತ್ತದೆ ತಿಂಗಳಿಗೆ ನೀವು ಕಳ್ಸಿರೋದಂತೂ ನಿಜನ ತಾನೆ ಒಪ್ಕೊಳ್ಳಿ ಕಳ್ಸಿರೋದಂತೂ ನಿಜ ತಾನೆ ಮೇಡಮ್ ಕಳ್ಸಿರೋದಂತೂ ನಿಜ ತಾನೆ ಅಲ್ಲ ಆಯ್ತು ಅಲ್ಲ ಕಳ್ಸಿರೋದಂತೂ ನಿಜ ತಾನೆ ನಿಮ್ಗೆ ಯಾಕೆ ತಗೊಂಡ್ರಿ ಯಾವ ತಗೊಂಡ್ರಿ ಯಾವ್ದು ಆಧಾರದ ಮೇಲೆ ತಗೊಂಡ್ರಿ ಹಳೇದ್ ಏನ್ರಿ ಮೇಡಮ್ ಸರಿ ಆಯ್ತು ರಿಸಿಪ್ಟ್ ಕೊಟ್ಟರೆ ಹೋಗ್ಲಿ ಅದಕ್ಕೆ ಸಾವಿರದ ನಾನೂರು ರೂಪಾಯಿ ರಿಸಿಪ್ಟ್ ಕೊಡ್ತೀರಾ ಇವಾಗ್ಲೇ ಏನಂತ ಯಾಕೆ ತಗೊಂಡ್ರಿ ಏನ್ ಪ್ರಪೋಸ್ ಕೋಸ್ಕರ ತಗೊಂಡ್ರಿ ಸರಿ ಇವರು ಮೇಲಿನ ಅಧಿಕಾರಿಗಳು ಸರ್ ಒಂದು ನಿಮಿಷ ಬನ್ನಿ ಒಂದು ಜನನ ಮರಣ ಪತ್ರಕ್ಕೆ ಎಷ್ಟು ತಗೊಳ್ತೀರಾ ಸರ್ ನೀವು ಸರಿ ನಿಮ್ಮ ನಿಮ್ಮnder ಅಲ್ಲಿ ಇಷ್ಟ ಬರತಾರೆ ನಿಮ್ಮnder ಅಲ್ಲಿ ಅವ್ರು ಬರ್ತಾರೆ ನಿಮಗೆ ಗಮನಕ್ಕೆ ಇಲ್ಲದೆ ಇದೇ ನಡೆದಿರಲ್ಲ ಆಯ್ತಾ ಏನಕ್ಕೆ ಸಾವಿರದ 1400 ರೂಪಾಯಿ ಅಮೌಂಟ್ ತಗೊಂಡಿದ್ರೆ ಹೆಂಗೆ ತಗೊಂಡ್ರು ಸರ್ ಅಂತಿಮವಾಗಿ ಯಾರು ಸಿಗ್ನೇಚರ್ ಹಾಕಕ ನೀವು ಇವರ ಹಾ ಸರಿ ನೀವು ನೀವೇ ತಾನೇ ಇವ್ರ ಮೇಲಿನ ಅಧಿಕಾರಿಗಳು ಎಲ್ಲ ವರದಿ ಮಾಡಲ್ಲ ಓ ವರದಿ ಮಾಡಲ್ಲ ಅಂತ ಎಷ್ಟು ಎಷ್ಟು ಕೊಡ್ತಾರೆ ಹೋಗ್ಲಿ ತಿಂಗಳ ತಿಂಗಳ ಇಲ್ಲ ಅವರ ತಿಂಗಳ ತಿಂಗಳ ಎಷ್ಟು ಕೊಡ್ತಾರೆ ಮತ್ತೆ ನೀವ್ ಹೆಂಗ್ ಇಸ್ಕೊಂಡ್ರಿ ನೀವು ಮತ್ತೆ ಏನಕ್ಕೆ ಈಗ ಐನೂರು ರೂಪಾಯಿ ಇನ್ನ ಸಾವಿರದ ಬ್ಯಾಂಕ್ ಅಲ್ಲ ಬಂದಿದ್ದ ಖಜಾನೆ ಜಮಾ ಮಾಡ್ತಾರೆ ಎಲ್ಲ ಅವರೇ ನೋಡಿರ್ತಾರೆ ಇಂಡಿಪೆಂಡೆಂಟ್ ಆಗಿ ಅವ್ರಿಗೆ ಕೊಟ್ಟಿದ್ದಾರೆ ಜಮಾ ಮಾಡೋದ್ರೆ ಅವ್ರಿಗೆ ಕೊಟ್ಟಿದೆ ಸರಿ ತಿಂಗಳಲ್ಲಿ ಎಷ್ಟು ಬರುತ್ತೆ ಜನನ ಪ್ರಮಾಣ ಪತ್ರ ಎಷ್ಟು ಬರುತ್ತೆ ನಿಮ್ಗೆ ಅಂದಾಜು ಹದಿನೈದು ಸಾವಿರ ಜನ ಪ್ರಮಾಣ ಪತ್ರ ಅರ್ಜಿಗಳು ಬರುತ್ತೆ ಅಂದ್ರೆ ಎಷ್ಟು ಅರ್ಜಿಗಳು ಬರುತ್ತೆ ಅಮೌಂಟ್ ಎಷ್ಟು ಬರ್ಬಹುದು ಅರ್ಜಿ ಅಂದ್ರೆ ಲೆಕ್ಕ ಲೆಕ್ಕಾಕೊಳ್ಳಿ ನೀವು ಒಂದುವರೆ ಸಾವಿರ ತಗೊಂಡ್ರೆ ಒಬ್ಬರ ಹತ್ರ ಎಷ್ಟಾಗುತ್ತೆ ಚಿಲ್ಲರೆ ಆಗುತ್ತೆ ಸಂಬಳ ಸಂಬಳ ಇದೊಂದು ನಲವತ್ತೈದು ಸಾವಿರ ಎಕ್ಸ್ಟ್ರಾ ಕೇಂದ್ರ ಅಂದ್ರೆ ಒಂದೊಂದು ಒಂದ್ ಲಕ್ಷ ಎಷ್ಟು ಸಂಬಳ ಮೇಡಮ್ ನಿಮ್ಗೆ ಸಂಬಳ ಬಿಡು ಎಷ್ಟು ಸಂಬಳ ಹೇಳ್ರಿ ತರ್ಟಿ ತೌಸಂಡ್ ಇದೊಂದು ನಲವತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಮತ್ತೆ ಇವಾಗ ನಮ್ ಮುಂದೆನೆ ಐತಲ್ಲ ಕಣ್ಮ್ ಮುಂದೆನೆ ಐತಲ್ಲ ಇವ್ರು ನೀವೇ ಜವಾಬ್ದಾರ ಸರ್ ಇವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತೀರಾ ನೀವೇ ಸುಮೋಟ ತಗೊಬೇಕು ನೀವೇ ನಾವ್ ಕಂಪ್ಲೇಂಟ್ ಎಲ್ಲ ಮಾಡಲ್ಲ ಇದಕ್ಕೆಲ್ಲ ಇವರು ಅಡ್ವೊಕೇಟ್ ಅವ್ರು ಏನಿದೆ ಕಾನೂನು ಪ್ರಕಾರ ತಗೊಂತಾರೆ ಮತ್ತೆ ನೀವ್ ತಗೊಳಿಲ್ಲ ಅಂದ್ರೆ ಇವ್ರು ತಗೊಂತಾರೆ ನಾವ್ ನಿಮ್ ಮೇಲೆ ಆಕ್ಷನ್ ತಗೊಳ್ಳೋದು ಅವ್ರು ಹೆಣ್ಮಕ್ ನಾವು ಮಾಡಕ್ಕೂ ಆಗಲ್ಲ ನೀವು ಸುಮ ನಿಮ್ಮ ನಿಮ್ ಮೇಲೆ ಕೇಸ್ ಆಗ್ತೀರಿ ನೀವು ಭಾಗಿದಾರರು ಅಂತ ಇದಾಗ್ತಿರ ಅಷ್ಟೇ ಏನ್ ಪ್ರೂವ್ ಮಾಡಾದೆ ತೋರ್ಸಪ್ಪ ಈಗ ತೋರಿಸಲ್ಲ ಅಲ್ಲ ನಿಮ್ಮ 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 ಕೆಳಗೆ ಅಧಿಕಾರಿಗಳಲ್ಲ ಅವರು ಹಾ ಈ ನೀವು ಸಂಭಾ ಈ ಸಂಭಾಳ್ ಮಾಡಿ ಮೇಡಂ ಸಾಯಾಬಾ ಏನ್ ಸಾಯಾಬಾ ಯಾರಿ ಸಾಯಾಬ್ರು ನಿಮ್ಮ ಕಮನ್ ಐಆರ್ಎಎಸ್ ನೀವೆಕ್ ಹೆಸರು ಇಲ್ವಾ ಅವ್ರ ಹೆಸರು ಇಲ್ವಾ ಅವ್ರ ಡೆಸಿಗ್ನೇಷನ್ ಇಲ್ವಾ ಅವರದೇನ ಇಲ್ವಾ ಏನ್ ಸಾಯಾಬ್ರು ಕಮಿಷನರ್ ಕಮಿಷನರ್ ಹಾ ನಿಮಗೆ ಸಂಬಳ ಕೊಡೋದು ನಾವು ಸರಿನಾ ಸರ್ina ಇನ್ಯಾರು ಯಾರ್ ಕೊಡ್ತಾರದು ನಾನ್ ಕಟ್ಟ ತೆರಿಗೆ ನಿಮ್ ಸಂಬಳ ಇರೋದು ನೀವು ನಮ್ಮ ಹತ್ರ ನೂಟಿ ಮಾಡ್ತಿರಲ್ಲ ಮತ್ತೆ ಬರುತ್ತದಲ್ಲ ಸಂಬಳ ಮತ್ತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಲ್ಲ ನೀವೆಲ್ಲ ಅದಕ್ಕೆ ಯಾಕೆ ಲಂಚ ತಗೊಂಡ್ ಕೆಲ್ಸ ಮಾಡ್ಬೇಕು ನೀವಲ್ಲ ತಗೊಂಡ್ರಿ ಅಲ್ವಾ ನಿಮ್ ದುಡ್ಡೇ ಬಂದಿಲ್ವಾ ಅದು ದುಡ್ಡು ಬಂದಿಲ್ವಾ ಬಂದಿರ್ಬೇಕಲ್ಲ ಹಿಸ್ಟ್ರಿ ಹಿಸ್ಟ್ರಿ ಡಿಲೀಟ್ ಮಾಡಕ್ಕಾಗಲ್ಲ ಫೋನ್ ಪೇಲಿ

ನಿಮ್ ಸರ್ಕಾರಿ ಫೀಸ್ ಎಷ್ಟ ಐತೆ ಅಷ್ಟೇ ತಗೊಬೇಕು ಮೇಡಮ್ ಎಲ್ಲಾ ನೀವು ಅಧಿಕಾರಿಗಳಿಗೆ ಅಲ್ಲಿ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಸಬೂಬುಗಳೇ ನಿಮ್ದವೆಲ್ಲ ನಿಮ್ಮ ರೂಪ ಏನೋ ಮರ ಜನನ ಮರಣ ಪತ್ರ ತಗೊಳ್ಳೋ ಅವರು ಎಷ್ಟು ಎಷ್ಟೊಂದು ಜನನ ಪ್ರಮಾಣಕ್ಕೆ ಎಷ್ಟು ತಗೊಬೇಕು ಸರ್ ಮಿನಿಮಮ್ ಫೀಸು ಸಮಸ್ಯೆ ಅಲ್ಲ ಲಂಚ ತಗೊಂಡಿದ್ದಾರೆ ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದಾರೆ ಯಾರು ಹೇಳಿತಲ್ಲ ರೆಕಾರ್ಡ್ಸ್ ಐತೆ ನಮ್ಮ ಹತ್ರ ಅಲ್ಲ ಯಾಕೆ ಕೊಟ್ರಿ ಅಂತ ಕೇಳೋದಲ್ಲ ಯಾಕೆ ಈಸ್ಕೊಂಡ್ರಿ ಅಂತ ನೀವು ಕೇಳಬೇಕು ಸಾರ್ವಜನಿಕರ ಕತೆ ಬಿಟ್ಬಿಡಿ ಅಲ್ಲಿ ಜನಕ್ಕ ಗೊತ್ತಾಗಲ್ಲ ಇನ್ ಒಂದು ಗಮನಕ್ಕೆ ತಂದಿದ್ರೆ ಏನು ಎಂತ ಸಮಸ್ಯೆ ಬಗೆಲ್ಲ ಅಲ್ಲ ಶುಲ್ಕತ್ ಬೋರ್ಡ್ ಎಲ್ಲ ಹಾಕಿದೀರ ನೀವು ಎಲ್ಲಿದೆ ಎಲ್ಲ ಶುಲ್ಕ ಇವಾಗ ಜನರ ಪ್ರಮಾಣ ಪತ್ರಕ್ಕೆ ಬೋರ್ಡ್ ಎಲ್ಲ ಹಾಕಿದ್ದೀರಾ ಆಯ್ತೀರಿ ಅಲ್ಲ ಎಲ್ಲ ಹಾಕಿದೀರಾ ನಿಮ್ ಜವಾಬ್ದಾರಿ ಅದು ಅವ್ರು ಆಯ್ತಿರ ಜವಾಬ್ದಾರಿ ಏನು ಅಲಾಟ ಎಲ್ಲ ಕಾಲಕ್ ಬಿದ್ದು ಕಾಲಕ್ ಬಿದ್ದು ನಮಸ್ಕಾರ ಮಾಡಿ ಸರ್ ಕಾಲಕ್ ಬಿಡ್ತೀನಿ ಅಲ್ಲ ನಾವೇ ಬ್ಲೇಮ್ ಮಾಡ್ತಾ ಇಲ್ಲ ಶುಲ್ಕದ ಎಲ್ಲ ಹಾಕಿದೀರ ಅಲ್ಲ ಸರಿ ಶುಲ್ಕ ಬೋರ್ಡ್ ಎಲ್ಲ ಹಾಕಿದೀರಾ ಸರ್ ದರ ಪಟ್ಟಿ ಹಾಕ್ಬೇಕು ಯಾವ್ದಾವ್ದಕ್ ಏನೇನು ಅಂತ ಇದು ಅದು ಸರ್ಕಾರದ ಆದೇಶ ಇದೆ ದರಪಟ್ಟಿ ಬೇಗ ಇವತ್ ನಾಳೆನೆ ಹಾಕ್ಸಿ ಸರ್ ಯಾವ ಯಾವ ಏನೇನಕ್ಕೆ ಜನನ ಪ್ರಮಾಣಕ್ಕೆ ಎಷ್ಟು ಮರಣ ಪ್ರಮಾಣಕ್ಕೆ ಇತ್ತು ಎಷ್ಟು ನಿಮ್ಗೆ ಏನೇ ಸೌಲಭ್ಯಗಳು ಕೊಡ್ತಿರೋ ಎಲ್ಲದಕ್ಕೂ ಎಷ್ಟೆಷ್ಟು ದರ ಪ್ರಮಾಣ ಹಾಕ್ಬೇಕಿ ಸುಮ್ನೆ ಏನೋ ಸರ್ ಸರ್ಕಾರಿ ಸರ್ಕಾರಿ ಕೆಲಸ ಆದ್ರೆ ಕಾಟಾಚಾರ ಆಮೇಲೆ ಅವ್ರೇ ಅವ್ರಿಗೆ ಎಕ್ಸ್ಪ್ಲೇಷನ್ ಕೇಳ್ರಿ ಏನೇನಾಗಿದೆ ಏನಂತ ಕಥೆ ಅಂತ ಸರ್ ನೀವೇ ಒಂದ್ ಸ್ವಲ್ಪ ಎಕ್ಸ್ಪ್ಲೇಷನ್ ಕೊಡ್ರಿ ಅವ್ರಿಗೆ ನಾವು ಇನ್ನೊಂದ್ಸರಿ ನಾವ್ ಇನ್ನೊಂದ್ಸರಿ ಬರ್ತೀರ ಅವ್ರನ್ನ ಕ್ರಮ ತಗೊಂಡಿರ್ಬೇಕು ಸರ್